ತುಂಬ ಸಖತ್ತಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ,
ಸೂಪರ್ ಆಗಿದೆ.
ತುಂಬ ಸಖತ್ತಾಗಿದೆ. 2003 ಕರಿಯಾ, 2025 ತಲ್ವಾರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಎಸ್ಪೆಷಲಿ ಏನು ಸಸ್ಪೆನ್ಸ್ ಅಂತಂದರೆ, ನಮ್ಮ ಯಜಮಾನ್ರು ಕ್ಲಾಪ್ ಮಾಡಿರೋ ಮೂವಿ, ನಮ್ಮ ದೇವರು challenging star D boss, D boss K ಅವ್ರು ಮುಟ್ಟಿದ್ದೆಲ್ಲ ಚಿನ್ನ. ಅವ್ರು ಕ್ಲಾಪ್ ಮಾಡಿದ್ರಿಗೆ ಈ ಸಿನಿಮಾ ಸಕ್ಸಸ್, ಸೂಪರ್.
ಫ್ಯಾಮಿಲಿ ಕುತ್ಕೊಂಡು ಎಲ್ಲ ಕುತ್ಕೊಂಡು ನೋಡ್ಬೋದು, ಎಲ್ಲರೂ ಬಂದು ನೋಡಿ. Good luck
bro. ಇದೊಂದು ಫ್ಯಾಮಿಲಿ ಸಿನಿಮಾ, ಚೆನ್ನಾಗಿದೆ. ಅದು ನಮ್ಮ ಜೂನಿಯರ್ ಡಿ ಬಾಸ್ ಅಲಿಯಾಸ್ ಅವಿನಾಶ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಸೀನು ಕೂಡ ಚೆನ್ನಾಗಿದೆ. ತಲ್ವಾರ್ ಅನ್ನೋ ಹೆಸ್ರಿಗೆ ಒಂದೇ ಹೆಸರು, ಅದು ಧರ್ಮಣ. ಧರ್ಮಣ ಅಂದರೆ ಧರ್ಮಣ. ಆವಾಗ ನವಗ್ರಹ ಕ್ಯಾಡ್ಬರೀಸಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಈ ಚೆನ್ನಾಗಿದೆ. ಜೈ ಡಿ ಬಾಸ್.
ಡಿ ಬಾಸ್ ಸ್ಟೈಲಲ್ಲೇ ಮಚ್ಚೆಲ್ಲ ಕರೆಕ್ಟಾಗಿ
ಬ್ರೋ. ಪ್ರತಿಯೊಂದು ಸೀನು ಕೂಡ ಆ ಮಚ್ಚು ಹಿಡಿಯೋ ಗತ್ತು ಗಾಂಭೀರ್ಯ ಇರೋದು ಒಬ್ರಿಗೆ ಮಾತ್ರ. ಕರ್ನಾಟಕ ಗೊತ್ತು, ಚಾಲೆಂಜ್ ದರ್ಶನ್ಗೆ ಗೊತ್ತು. ಜೈ
Talwar super movie.
Super super super
super super.
ಪ್ರತಿಯೊಂದು
ಚೆನ್ನಾಗಿದೆ ಸಿನಿಮಾ ಮಾತ್ರ, ಸೂಪರ್ ಆಗಿದೆ. ಸಾಂಗು, ಸ್ಟೋರಿ, ಆಲ್ಮೋಸ್ಟ್ ನಾವು ಕೂಡ ಆಕ್ಟಿಂಗ್ ಮಾಡಿದ್ದೀವಿ, ಸೂಪರ್ ಆಗಿದೆ. ಬಂದ್ಬಿಟ್ಟು ಎಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ ಸಮೇತ ಬಂದ್ಬಿಟ್ಟು ನೋಡ್ಬೇಕಂತ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ಇಂಥ ಸಿನಿಮಾನ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಸೂಪರ್ ಆಗಿದೆ. Thank you.
Jai D boss.
Good film.
ಹಾಂ, ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾದಲ್ಲಿ ರೌಡಿಸಮ್ ಮಾಡಿರೋದು ಭಾಳ ತುಂಬ ಚೆನ್ನಾಗಿದೆ. ಅದು ನಮ್ಮ ಅತ್ತಿಗೆ ಮಗಳೇ ಮಾಡಿರೋದು. ಅವಳು ಮಾಡಿದ್ದಾಳೆ, ಅವಳು ತಾಯಿ ಪಾಠ ಮಾಡಿದ್ದಾಳೆ. ಭಾಳ ಖುಷಿ ಆಯಿತು. ಚೆನ್ನಾಗಿ ಮಾಡಿದ್ದಾರೆ. ತಲ್ವಾರ್ ಮೂವಿ ತುಂಬ ಚೆನ್ನಾಗಾಗಿದೆ, ಮುಂದಕ್ಕೆ ಚೆನ್ನಾಗಿ ಓಡುತ್ತೆ ಅಂತ ಅನ್ಕೊತೀವಿ.
ಯಾವ ಸಾಂಗ್ ಇಷ್ಟ ಆಯ್ತು?
ಸೊ ತಾಯಿ ಪಾತ್ರ ಮಾಡಿರೋದು ನಾನೇ. ಆ ಸಾಂಗ್ ನಂಗೆ ತುಂಬ ಇಷ್ಟ. ಹಾಂ ಹೌದು, ತುಂಬ ಚೆನ್ನಾಗಿದೆ ಮೂವಿ. ತುಂಬ ದಿನ ಆದಮೇಲೆ ರೋಸ್ ಹಿಡಿಯೋದನ್ನು ಬಿಟ್ಟು ತಲ್ವಾರ್ ಹಿಡ್ಕೊಂಡಿದ್ದಾರೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಅವರ ಒಂದು ಶೇಡ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ. Thank you.
Okay sir.
Super super, ನಮ್ಮ ಅಕ್ಕನ ಮೂವಿ ಸೂಪರ್.
ಸೀರಿಯಲ್ಸ್ ಅಲ್ಲಿಂದ ಬಂದಿರುವಂಥ ರಾಕಿ ಅವ್ರಿಗೆ ಒಳ್ಳೇದಾಗ್ಲಿ, ಆಲ್ the best. ಈ ಫಿಲಿಮ್ಗೂ ಚೆನ್ನಾಗಿದೆ, ಫಿಲಿಮ್ನ ನೋಡಿ ಎಲ್ಲರೂ. ಕನ್ನಡ ಪೈರಸಿ ಮಾಡಬೇಡಿ, ಕನ್ನಡ ಫಿಲಿಮ್ ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಚೆನ್ನಾಗಿದೆ ಮೂವಿ, ಸೂಪರ್ ಮಾಸ್ ಮೂವಿ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿದೆ. ರಾಕಿ ಅನ್ನೋ ಪಾರ್ಟ್ ಮಾತ್ರ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಆ ರಾಕಿ ಅನ್ನೋ ಪಾರ್ಟ್ ಸೂಪರ್ ಆಗಿದೆ. ಎಲ್ಲರೂ ಬಂದು ಥಿಯೇಟರ್ ನೋಡಿ, ಫಿಲಮ್ ಮಾತ್ರ ಮಾಸ್ ಆಗಿದೆ sir. Psych movie sir, cycle psych movie. Rocky Rocky super super ಆಗಿ ಮಾಡಿದ್ದಾರೆ ಸರ್. ರಾಕಿ ಅನ್ನೋರು ಮಾತ್ರ ಚಂದ್ರಕಿಶೋರ್ ಅಂತ ಸಖತ್ತಾಗಿ ಮಾಡಿದ್ದಾರೆ.
ಅವರು ಸೀರಿಯಲ್ ಮಾಡ್ತಾ ಇದ್ರು, ಫಸ್ಟ್ ಟೈಮ್ ಫಿಲಿಮ್ ಅಲ್ಲಿ ಮಾಡವ್ರೆ. ನೆಗೆಟಿವ್ ರೋಲ್ ಅವರು ಸಖತ್ತಾಗಿ ಮಾಡಿದ್ದಾರೆ.
ಒಳ್ಳೆ ಮಾಸ್ ಎಂಟರ್ಟೈನ್ಮೆಂಟ್ ಮೂವಿ, ಎಲ್ಲ ಬಂದು ಥಿಯೇಟರ್ ನೋಡಿ ಸರ್. ಯಾರು ಪೈರಸಿ ಮಾಡಬೇಡಿ,
ನೋಡಿ. ಎಲ್ಲ ಥಿಯೇಟರ್.
ಧರ್ಮ ಕೀರ್ತಿರಾಜ್ ಅಣ್ಣಂಗೆ.
ಏನ್ sir acting, Dharma Keerthiraj acting next level sir acting.
ಅವರು ಪಕ್ಕ ಸೂಟ್ ಆಗುತ್ತೆ ಸರ್, ತಲ್ವಾರ್ಗೆ ಜೈ.
ಹೀರೋಯಿನ್ ಯಾರು ಸರ್? ಹೀರೋಯಿನ್ ತಿಂದಾಕ್ಬಿಟ್ಟಾರ sir screen. Super sir, super.
Rocky, Rocky ಇಲ್ಲಿ, ರಾಕಿ, ರಾಕಿ ಇವರೇ, ರಾಕಿ.
ರಾಕಿ,
ರಾಕಿ ಇವರೇ, Rocky, Rocky, Rocky bro, super bro, ಸಕ್ಕತ್ತಾಗಿ ಮಾಡಿದ್ರು. ನೆಗೆಟಿವ್ ರೋಲ್ ಇವ್ರದೇನೆ ಮಸ್ತ್.
Super mass mass ಲುಕ್ಕಲ್ಲಿ.
Starting bro, ನೀವೇ ಬಂದ್ಬಿಟ್ಟು ಸೂಪರ್ ಸರ್.
ಇಷ್ಟು ದಿವಸ ಅವ್ರನ್ನ ಚಿಕ್ಕ ಸ್ಕ್ರೀನ್ ಅಲ್ಲಿ ನೋಡ್ತಿದ್ವಿ, ಫಾರ್
ಸೀರಿಯಲ್ ನೋಡಿದ್ವಿ ಅಣ್ಣ ತಂಗಿ ಮತ್ತೆ ಇದ್ರಲ್ಲಿ ಬಿಗ್ ಸ್ಕ್ರೀನ್ ಫಸ್ಟ್ ಟೈಮ್ ಮಾಡಿದ್ದು.
ಬಿಗ್ ಸ್ಕ್ರೀನ್ ಅಲ್ಲಿ
ನೆಗೆಟಿವ್ ಇವ್ರದೇ ಸ್ಟಾರ್ಟಿಂಗ್ ಅಲ್ಲೇ ಸ್ಟಾರ್ಟ್ ಆಗೋದು ಇವರಿಂದಾನೆ.
ಸರ್, ಒಳ್ಳೆ actor sir, ಒಳ್ಳೆ ಭವಿಷ್ಯ ಇದೆ ಸರ್, ಒಳ್ಳೆ ಭವಿಷ್ಯ ಇದೆ ಸರ್. ನೆಕ್ಸ್ಟ್ ಟೈಮ್ ಕನ್ನಡ ಇಂಡಸ್ಟ್ರಿ ನೀವು ಆಡ್ಬೇಕು ಸರ್.
ಬ್ರೋ, ಮತ್ತೆ ಇದೇ ತರ ಇನ್ನೂ ಒಳ್ಳೊಳ್ಳೆ ಫಿಲಿಂ ತೆಗೀರಿ, ಕನ್ನಡ ಫಿಲಿಂ ನ ಬೆಳೆಸಿ, ಚೆನ್ನಾಗಿರ್ಲಿ.
ನಮ್ ವಿಷಯ ಏನಂದ್ರೆ ಅವ್ರಿಗೆ ಇನ್ನೂ ದೊಡ್ಡ ದೊಡ್ಡ ಸ್ಕ್ರೀನ್ ನಲ್ಲಿ ಸಿಗ್ಲಿ, ಒಳ್ಳೊಳ್ಳೆ ಚಾನ್ಸಸ್ ಸಿಗ್ಲಿ ಅಂತ ತುಂಬಾ ಹಾರೈಸ್ತೀವಿ.
ಸಿಗ್ಲಿ ಅಷ್ಟೇ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಸಿಕ್ಕಿರೋ ಸ್ಮಾಲ್ ಪಾರ್ಟ್ ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನನಗೇನು ಮಾತು ಬರ್ತಾ ಇಲ್ಲ ಮಾತ್ರ. ಎಲ್ಲ ಹೇಳ್ತಾರೆ, ಅಣ್ಣನು ತುಂಬ ಇದು ಮಾಡಿದ್ದಾರೆ ಸರ್. ನನಗೆ ಬರ್ತಾ ಇಲ್ಲ, ಹೇಳ್ತಾರೆ, ಅವರೇ ಹೇಳ್ತಾರೆ. ಖುಷಿ
ತಾಯಿ ಸೆಂಟಿಮೆಂಟ್ ಅನ್ನೋದು ಅಷ್ಟು ಕನೆಕ್ಟ್ ಆಗಿದೆ ಅನ್ನೋದು ಸರ್.
ಸರ್, ಈಗ ನೀವು ಆ ಸಿನಿಮಾದಲ್ಲಿ ಸಿಕ್ಕಿದ ಅವಕಾಶ ಫೀಡ್ಬ್ಯಾಕ್ಗೋಸ್ಕರ ಅಳು ಬರ್ತಾ ಇದ್ದು, ಆ ಸಿನಿಮಾದಲ್ಲಿ ಇರೋ ಸೀನಿಂದ ನಿಮಗೆ, ಯಾಕಂದರೆ ನೀವೆಲ್ಲ ಕಾಮಿಡಿ ಆ್ಯಕ್ಟರ್ ಆಗಿ ಬಂದವರು, ಈ ಸಿನಿಮಾ ನಿಮ್ಗೆ ಅಳಿಸೋ ರೀತಿ ಫೀಲ್ ಆಗ್ತಿದೆ ಅಂತಂದರೆ ಯಾವ ಯಾವ ಕಾರಣಕ್ಕೆ ಆಗ್ತಾ ಇದೆ?
ಸರ್, ಅದು ಒಂದು ಖುಷಿ, ಇನ್ನೊಂದು ಅದು ಬಂತಲ್ಲ ನನಗೆ ಇಡೀ ಸಿನಿಮಾ ನೋಡಿದಾಗ ಅದು ಅನಿಸ್ತಾ ಇದೆ ಸರ್. ನಿಮಗೆ ಅದು ನನ್ಗೆ ಮಾತಾಡೋಕೆ ನಂಗೆ ಆಗ್ತಾ ಇಲ್ಲ.
ಅಷ್ಟು ಎಮೋಷನ್ ಆಗ್ಬಿಟ್ಟಿದ್ದಾರೆ ಆ ತಾಯಿ ಸೀನ್ ಇದು ನೋಡ್ಬಿಟ್ಟು ಅವರು.
ನಾನು ಸ್ಟೇಜ್ ಮೇಲೆ ನಿಂತ್ರೂ ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಆದರೆ ಈ ಕ್ಷಣ ನನಗೆ ಅಂದರೆ ಅಣ್ಣನ ಜೊತೆ ಆಗಿರ್ಬೋದು, ಸರ್ ಜೊತೆ ಆಗಿರ್ಬೋದು, ಇದೊಂದಷ್ಟು ನನ್ನ ಕನಸು. ಅದು ನನಗೆ ಈಡೇರ್ತಲ್ಲ ಅನ್ನೋದಕ್ಕೆ ಆ ಖುಷಿ, ಅದು ಅದು ಬೇಜಾರಂತ ಅಲ್ಲ, ಆ ಖುಷಿಗೆ ಬರ್ತಾ ಇದೆ. ಅದು ನನಗೆ ಜಾಸ್ತಿ ಮಾತಾಡೋಕ್ಕಾಗ್ತಿಲ್ಲ, ಹೇಳ್ತಾರೆ ಅವರೇ.
ಏನು ಅನಿಸ್ತಾ ಇದೆ ಸರ್ ಈ ಸಿನಿಮಾ ಬಗ್ಗೆ?
ಸರ್, ನನಗೆ I think ಒಂದು ತುಂಬ ಸ್ಪೆಷಲ್ ಆದ ಒಂದು ಸಿನಿಮಾನೇ ಇದು. ಆ್ಯಂಡ್ ಈ ತಾಯಿ ಸೆಂಟಿಮೆಂಟ್ ಅನ್ನೋದು, ಒಂದು ರೌಡಿಸಮ್ ಅಂದಾಗ ಜನ ಬರೀ ಹೊಡಿ ಬಡಿ ಅಂತ ಇರಲ್ಲ ಸಿನಿಮಾ ಅಲ್ಲಿ. ಸೊ ಇದರಲ್ಲಿ ಆ ಸೆಂಟಿಮೆಂಟ್, ಒಂದು ಲವ್ ಸೆಂಟಿಮೆಂಟ್ ಆಗಿರ್ಬೋದು, ತಾಯಿ ಸೆಂಟಿಮೆಂಟ್ ಆಗಿರ್ಬೋದು, I think ಜನರದ್ದು ರೆಸ್ಪಾನ್ಸ್ ನೋಡ್ತಾ ಇದ್ದರೆ, ನಾನು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡ್ತಾರಾಗ, ಜನರ ಜೊತೆ ನೋಡುವಾಗ ಖುಷಿ ಆಯಿತು. ಎಲ್ಲರೂ ಒಂಥರ ಆ ಸೆಕೆಂಡ್ ಹಾಫ್ ಆ ತಾಯಿ ಸೆಂಟಿಮೆಂಟ್ ಅನ್ನೋದನ್ನ ತುಂಬ ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿದ್ದಾರೆ. ಅಂದರೆ ಅದಕ್ಕೆ thanks ಹೇಳಬೇಕು ಡೈರೆಕ್ಟ್ರ್ ಸರ್ಗೆ. ಯಾಕಂದರೆ ಪ್ರತಿಯೊಂದು ಡೈಲಾಗನ್ನು, ಒಂದು ಲವ್ ಸೆಂಟಿಮೆಂಟು, ತಾಯಿ ಸೆಂಟಿಮೆಂಟಲ್ಲಿ ಪ್ರತಿಯೊಂದು ಡೈಲಾಗನ್ನು ಒಂದು ತುಂಬ ವೇಟೇಜ್ ಇದೆ.